ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮ ಇವತ್ತು ಮಲ್ಲೇಶ್ವರ ಭಾಗದಲ್ಲಿ ನಡೆಯಲಿದೆ. ನಾಗರಿಕರ ಕುಂದುಕೊರತೆಗಳನ್ನು ಡಿಕೆ ಶಿವಕುಮಾರ್ ಆಲಿಸಲಿದ್ದಾರೆ. ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾರ್ಯಕ್ರಮ ಮುಂದುವರಿತಾ ಇದೆ. ಇದೀಗ ಮಲ್ಲೇಶ್ವರಂ, ಗಾಂಧಿನಗರ, ಚಾಮರಾಜಪೇಟೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯುವಂಥದ್ದು. ಬಿಬಿಎಂಪಿಯಿಂದ ಆಯೋಜಿಸಿರುವಂತಹ ಜನಸ್ಪಂದನ ಕಾರ್ಯಕ್ರಮ ನೇರವಾಗಿ ಜನಸಾಮಾನ್ಯರು ಈ ಸೇವೆಯನ್ನು ಪಡೆದುಕೊಳ್ಬೇಕಾಗತ್ತೆ. ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಆಗಿರುವಂತಹ ಡಿಕೆ ಶಿವಕುಮಾರ್ ಇವತ್ತು ಭಾಗಿಯಾಗಿ ಜನರ ಕುಂದುಕೊರತೆಗಳು, ಸಮಸ್ಯೆಗಳನ್ನು ನೇರವಾಗಿ ಆಲಿಸಲಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ ಎದುರಿಗೆ ಸಿಕ್ಕ ಸಂದರ್ಭದಲ್ಲಿ ತಮಗಿರುವಂಥ ಕಷ್ಟ ಕಾರ್ಪಣ್ಯಗಳನ್ನು, ಸಮಸ್ಯೆಗಳನ್ನು ಬಹಳ ಮುಕ್ತವಾಗಿ ಜನಸಾಮಾನ್ಯರು ಹೇಳ್ಕೊಳ್ಳುವಂತಹ ಸದಾವಕಾಶ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮದ ಮೂಲಕ ಸಿಗಲಿದೆ. ಮಂತ್ರಿ ಮಾಲ್ ಎದುರಿಗಿರುವಂತಹ ಶಿರೂರು ಆಟದ ಮೈದಾನದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮತ್ತೊಮ್ಮೆ ಎಲ್ಲಿ ಈ ಮಲ್ಲೇಶ್ವರ ಭಾಗದಲ್ಲಿ ಜನಸಾಮಾನ್ಯರು ಈ ಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮಂತ್ರಿ ಮಾಲ್ ಎದುರಿಗೆ ಇರುವಂತಹ ಶಿರೂರು ಆಟದ ಮೈದಾನದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮಲ್ಲೇಶ್ವರ, ಗಾಂಧಿನಗರ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಗಳನ್ನು ಒಗ್ಗೂಡಿಸಿ ನಡೆಸ್ತಾ ಇರುವಂತಹ ಜನಸ್ಪಂದನ ಕಾರ್ಯಕ್ರಮ ಇದು. ಬಹಳಷ್ಟು ಜನಸಾಮಾನ್ಯರು ಈಗಾಗಲೇ ನೆರೆದಿರುವಂಥದ್ದು. ಬಿಬಿಎಂಪಿ ಇರ್ಬೋದು, BDA, BMRDA, BMRCL, BESCOM, ಜಲಮಂಡಳಿ, ಪೊಲೀಸ್ ಇಲಾಖೆ ಸೇರಿದಂತೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಜನಸಾಮಾನ್ಯರು ಬಂದು ಮನೆಯ ಉಪಮುಖ್ಯಮಂತ್ರಿಗಳಂತ ತಮ್ಮ ನೋವನ್ನು ಹೇಳ್ಕೊಳ್ಬಹುದು. ಸಮಸ್ಯೆಗೆ ಅಲ್ಲೇ ಪರಿಹಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ಕೂಡ ಕಾರ್ಯೋನ್ಮುಖರಾಗಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಬಹಳ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಡಿಕೆ ಶಿವಕುಮಾರ್ ಅವರ ಕನಸಿನ ಒಂದು ಕಾರ್ಯಕ್ರಮ ಇದು. ಸೊ ಹೇಗೆ ನಡೀತಾ ಇದೆ ಮಲ್ಲೇಶ್ವರ ಭಾಗದಲ್ಲಿ? ಆರಂಭ ಆಗಿದೆಯಾ, ಇನ್ನಷ್ಟೇ ಆರಂಭ ಆಗಬೇಕಾ? ಜನರ ಸ್ಪಂದನೆ ಯಾವ ರೀತಿ ಇದೆ ಆ ಭಾಗದಲ್ಲಿ?
ಎಸ್ ದಿವ್ಯಾ, ಇನ್ನಷ್ಟೇ ಆರಂಭ ಆಗ್ಬೇಕಾಗಿದೆ. ಅಂದ್ರೆ ಬಾಗಿಲಿಗೆ ಬಂತು ಸರ್ಕಾರ ಸೇವೆ ಅಂದ್ರೆ ಈಗಾಗ್ಲೇ ಕಳೆದ ಕೆಲ ವಾರಗಳಿಂದ ಪ್ರತಿ ವಾರ ಕೂಡ ಬಿಬಿಎಂಪಿ ವತಿಯಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು. DCM DK Shivakumar ನೇತೃತ್ವದಲ್ಲಿ ಈ ಜನಸ್ಪಂದನ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಈ ಸಂದರ್ಭದಲ್ಲಿ ಜನರ ಅಂದ್ರೆ ಆ ಸಮಸ್ಯೆ ಏನಿದೆ ಅದರಲ್ಲೂ ಕೂಡ ಬ್ರ್ಯಾಂಡ್ ಬೆಂಗಳೂರನ್ನ ಮುಂದಿಟ್ಟುಕೊಂಡು ಜನರಿಗೆ ಯಾವ ರೀತಿಯಾದಂತಹ ಸಮಸ್ಯೆ ಇದೆ ಅದನ್ನೆಲ್ಲ ಈ ಕಾರ್ಯಕ್ರಮದಲ್ಲಿ ಹೇಳ್ಬಹುದು. ಸೊ ಈಗಾಗ್ಲೇ ವಲಯವಾರು ಜನಸ್ಪಂದನ ಕಾರ್ಯಕ್ರಮವನ್ನ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆಶಿ ಕೂಡ ನಡೆಸ್ತಾ ಇರುವಂತದ್ದು. ಸೊ ಇವತ್ತು ಬಿಬಿಎಂಪಿ ಪಶ್ಚಿಮ ವಲಯದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯುತ್ತೆ. ಮಂತ್ರಿ ಮಾಲ್ ಎದುರಿಗಿರುವ ಶಿರೂರು ಆಟ ಮೈದಾನದಲ್ಲಿ ಸುಮಾರು 11:30ಕ್ಕೆ ಡಿಕೆ ಶಿವಕುಮಾರ್ ಬರ್ತಾರೆ. ಈ ಕಾರ್ಯಕ್ರಮದಲ್ಲಿ ಮಲ್ಲೇಶ್ವರಂ, ಗಾಂಧಿನಗರ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಗಳ ಜನರನ್ನ ಒಗ್ಗೂಡಿಸಿ ನಡೆಯುತ್ತಿರುವ ಈ ಕಾರ್ಯಕ್ರಮ ಪ್ರಮುಖವಾಗಿ ಜನರು ಬಂದಾಗ ಅಂದ್ರೆ ಅಲ್ಲೇ ತಕ್ಷಣ ಸಮಸ್ಯೆಗಳನ್ನ ಆಲಿಸೋದಕ್ಕೋಸ್ಕರ ಬಿಬಿಎಂಪಿ, ಬಿಡಿಎ, ಬಿಎಂಆರ್ಡಿಎ, ಬಿಎಂಆರ್ಸಿಎಲ್, ಬೆಸ್ಕಾಂ ಹಾಗೇನೆ ಜಲಮಂಡಳಿ, ಪೊಲೀಸ್ ಇಲಾಖೆ ಸೇರಿದಂತೆ ಅಧಿಕಾರಿಗಳು ಕೂಡ ಇರ್ತಾರೆ. ಅಷ್ಟು ಮಾತ್ರವಲ್ಲದೆ ಕಂದಾಯ ಇಲಾಖೆ ಹಾಗೂ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಸಮಸ್ಯೆ ಬಗ್ಗೆ ಕೂಡ ಇಲ್ಲಿ ಒಂದು ಅಹವಾಲನ್ನ ಸ್ವೀಕಾರ ಮಾಡ್ತಾರೆ. ಯಾಕಂದ್ರೆ ಈಗ 5 ಗ್ಯಾರಂಟಿ ಭರವಸೆಯಲ್ಲಿ ಜನರಿಗೆ ಸರಿಯಾದ ರೀತಿ ತಲುಪ್ತಾ ಇದೆಯಾ, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಹಾಗೇನೆ ಯುವ ನಿಧಿ, ಸೊ ಎಲ್ಲರಿಗೂ ತಲುಪ್ತಾ ಇದೆಯಾ ಅನ್ನೋದು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಚರ್ಚೆ ಆಗುತ್ತೆ. ಸೊ ಈಗಾಗ್ಲೇ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಿರುವಂತದ್ದು, 8 ವಲಯಗಳಲ್ಲಿ ಈಗಾಗ್ಲೇ ಕೆಲವೊಂದು ಕಡೆ ಸಕ್ಸಸ್ ಆಗಿರುವಂತದ್ದು, ಇವತ್ತು ಪಶ್ಚಿಮ ವಲಯದಲ್ಲಿ ಕೂಡ ನಡೀತಾ ಇರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.